ಭಾನುವಾರ ಚಿಂತಾಮಣಿ ಹಸುಗಳು ಸಂತೆಗೆ ಬಂದಿದ್ದೀನಿ. ಎಲ್ಲ ಆರಾಮಾಗಿ ಹಾಕೋಬೋದಾಗಿತ್ತು. ಹಸುಗಳ ಸಂತೆ ಬಂದಿದ್ದೀನಿ ನೋಡಿ, ಹಸುಗಳು ಹೇಗಿದೆ ಇವತ್ತು ಭಾನುವಾರ ಸಂಡೆ. ಏನು ರೇಟಣ್ಣ? ಏನು ರೇಟ? 1.10 ಹೇಳ್ತಾವ್ರೆ. ಎಷ್ಟನೇ ಸೂಲ? ಎರಡನೇ ಸೂಲ. ಎಷ್ಟು ಹಾಲು ಕೊಡ್ತಾನ ಹಾಲು?
ಹಾಂ ಅಲ್ಲ ಅಣ್ಣ, 30 ಲೀಟ್ರ್ ಕರ್ದೈತೆ.
ಎರಡು ಹೊತ್ತಿಗೆ ಸೇರಿ.
ಹಾಂ, ಒಂದು ಹೊತ್ಕ ದಿನ ಮ್ಯಾಗ.
ಒಂದ್ ಟೈಮ್ ಒಂದ್ ದಿನಕ್ಕೆ 30 ಲೀಟರ್ ಹಾಲು ಕರ್ದಿದೆ.
ಹಾಂ, ಅದೇ 15 ಲೀಟ್ರು.
ಒಂದ್ ಟೈಮ್ಗೆ 15 ಲೀಟ್ರು.
ಅದು
ಹೌದಾ? ಇದು ಫಸ್ಟ್ ಅಣ್ಣ.
ಫಸ್ಟ್ ಸೂಲು.
ಹಾಂ, ಫಸ್ಟ್ ಸೋಲು.
ಅದೇನು ರೇಟ್ ಹೇಳ್ತಿದ್ಯಾ?
95 ಹೇಳ್ತೇನೆ ಅಣ್ಣ.
95. ಇದು
ಹಾಂ, ಇದು 1.10.
ಒಂದು. ಅದು ಕಡ್ಸು ಕಡ್ಸು ಕಡ್ಸು
ಹಾಂ, ಅದು 1.5.
ಒಂದು ಗಬ್ಬಾಗಿದೆಯಾ? ಗಬ್ಬಾಗಿದೆಯಾ?
ಫಸ್ಟು.
ಫಸ್ಟು.
ಶಿವಣ್ಣ.
రెండు కితాలు వచ్చింది, నువ్వు ఉండలేదు, ఏడపోయిండవు ఏమో నువ్వు. నువ్వు ఈ లేకుండా అయితే బా యాదో ఒకటి ఉండు చూద్దాం.
ರೈತರದು ನೋವು ನಲಿವು ಎಲ್ಲ ಇಲ್ಲೇ ಇದೆ. ಎಷ್ಟನೇ ಸೂಲಣ್ಣ?
ಹೇಳು ಎಲ್ಲ ಇಲ್ಲ ಎರಡನೇ ಸುಳ್ಳು.
ಎರಡನೇ ಸೂಲ. ಎಷ್ಟು ಹಾಲು ಕೊಡುತ್ತೆ?
30 ಲೀಟರ್.
ಹೌದಾ? ಇಲ್ಲ ಇಲ್ಲ, ಒಂದು ಹೊತ್ತಿಗೆ, ಒಂದು ದಿನಕ್ಕೆ, ಬೆಳಿಗ್ಗೆ ಸಾಯಂಕಾಲ.
ಬೆಳಿಗ್ಗೆ ಸಾಯಂಕಾಲ.
ಎಷ್ಟಲ್ಲಿದೆ?
ಇದ
ಹೊಸ ಹೊಸ ಹಾಲು.
ಅಲ್ಲೋ ಇದ 1.10.
ಏನು ರೇಟು? 1.10.
ಚಂದ್ರ వచ్చేదా?
ಸಕ್ಕತ್ತಾಗಿದೆ ಹಸುಗಳು ಮಾತ್ರ. ಹಸು ಕರು ಇದೆ ಇದು. ಅಣ್ಣ ಮಾರ್ಕ್ ಬಂದಿದ್ದೀರಾ? ತೊಗೊಂಡ್ರಾ? ತೊಗೊಂಡಿದ್ದೀರಾ?
ಅವ್ರು ಯಾರೋ ತಗೊಂಡಿರೋದನು.
ಅವ್ರು ಯಾರೋ ತೊಗೊಂಡಿರೋದು?
ಯಾವ ಊರು ಸರ್?
ಬೆಂಗಳೂರು. ಹಾಲು ಸೋರ್ತಾ ಇದೆ ನೋಡಿ ಪಾಪ. ಕರೀಲಿಲ್ವಾ ಹಾಲು? ಗಬ್ಬಾಗಿದೆಯಲ್ಲ?
ಹಾಂ, ತುಂಬ ತುಂಬ
ಗಬ್ಬಾಗಿದೆ ಅಥವಾ ತುಂಬು ಕರಿಯಂಗಿಲ್ಲ ಈಗ. ಏನು ರೇಟ್ ಹೇಳ್ತಿದ್ಯಾ?
85.
85. ಎಷ್ಟನೇ ಸೂಲು?
ಎಳ್ಳೆ ಸರ್.
ಹಾಲು ಎಷ್ಟು ಕೊಡುತ್ತೆ?
20 ಲೀಟ್ರ್.
ಎರಡು ಹೊತ್ತು ಸೇರಿ 10 ಲೀಟ್ರು.
12 ಲೀಟ್ರ್.
ಏನು ಕಣ್ ತುಂಬ ಅವೇ ಹಸುಗಳು. ಹಾಂ ನೋಡಿ ಹೆಂಗೈತಿ, ಸಖತ್ತಾಗಿದೆ. ನಿಮ್ದಣ್ಣ ಏನು ರೇಟ್ ಅಣ್ಣ?
1.15.
ಹಾಂ, ಎಷ್ಟನೇ ಸೂಲು?
1.15. ಎರಡನೇ ಸಲ.
ಎರಡನೇ ಸೂಲು. ಎಷ್ಟು ಕೊಡುತ್ತೆ ಹಾಲು?
ಟೈಮ್ಗೆ 12 12 ಬಂದೈತೆ.
12 12. ಕರೆಕ್ಟಾಗಿ ಹೇಳಿದ್ರು ನೋಡಿ ಯಜಮಾನರು, ಸುಳ್ಳು ಹೇಳಿಲ್ಲ.
ರೆಡ್ಡಿನ
ಈಗ ಎಷ್ಟು ಗಬ್ಬಾಗಿರೋದು? ಎಷ್ಟು ತಿಂಗಳು?
ಇನ್ನೆಲ್ಲ ಒಂದು 5-6 ದಿನದಲ್ಲಿ ಕರ.
5-6 ದಿನದಲ್ಲಿ ಕರ. ಇದು ನಿಮ್ಮದೇನಾ?
ಅಲ್ಲ, ನಮ್ದಲ್ಲ.
ನೋಡಿ ಲೋಡ್ ಆಗ್ತಿದೆ, ಹೋಗ್ತಾ ಇದೆ ಗಾಡಿನಲ್ಲಿ. ಅಮ್ಮ ತಂದ್ಬಿಟ್ಟಿದೆ. ಏನು ರೇಟಮ್ಮ?
1.40.
1.40. ಗಬ್ಬಾಗಿದೆಯಲ್ಲ?
ಹಾಂ,
ಎಷ್ಟು ಕೊಡುತ್ತೆ ಹಾಲು?
ಫಸ್ಟ್ನೇ ಸಲ.
ಮೊದಲನೇ ಸುಲೇನಾ? ಮೊದಲನೇ ಸುಲೆ ನೋಡಿ ಹೇಗಿದೆ ಹಸು.
ಬಾಡಿ ಹತ್ತ.
ಮೊದಲನೇ ಸುಲೆ.
ಹಾ, ಫಸ್ಟ್ನೇ ಸೂಲು.
ಮನೇಲಿ ಚೆನ್ನಾಗಿ ಸಾಕವ್ರ ಅಮ್ಮ?
ಹಾ, ನಾವೇ ಸಾಕಿರೋದು.
ಹಾಂ, ಗಂಡಸರು ಸಾಕಿದ್ರೆ ಅದು ಬೇರೆ, ಹೆಂಗಸರು ಸಾಕವ್ರು. ಸಖತ್ತಾಗಿದೆ ರೀ ಸ್ವಾಮಿ, ದೃಷ್ಟಿ ಆಗೋದು ಬೇಡ.
ಕೆರೆದಾರ ಕಟ್ಟಿಲ್ವಾ?
ಕಟ್ಟಿದೆ ನೋಡು, ಬೆನ್ನಲ್ಲಿ ಹಾಕಿದ್ನಿ.
ಹಾಂ.
ಮೂವಾರ ಒಂದು ಹಾಕಿಲ್ಲ ಅಷ್ಟೇ.
ಹಾಂ.
ಆ ತಾಯಿ ಸಾಕಿರೋದು ಹೊಚ್ಕೂರು.
ಯಾವ ಊರು? ಓದ್ಕೂರು. ಏನು ನಿನ್ನ ಹೆಸರು? ನೀನು ಸಾಕಿನ ಹೇಳಮ್ಮ ನಿನ್ನ ಹೆಸರು, ನೀನು ಇಂಪಾರ್ಟೆಂಟ್
ಅವ್ರನ್ನೇ ಹೇಳ್ಬಿಡ್ರಿ.
ಅಮ್ಮ. ನೀನು ಮೇವು ಹಾಕೋದು.
ಕಾಂತಮ್ಮ, ಕಾಂತಮ್ಮ, ಕಾಂತಮ್ಮ ಅವರು ಸಾಕಿರೋದು.
ಕಾಂತಮ್ಮ ಸಾಕಿರೋದು. ಚೆನ್ನಾಗಿ ಸಾಕಾರ ನೋಡಿ. ಮನೇಲಿ ಮಕ್ಳಿಗೂ ಸಾಕಿಲ್ಲ ಹಂಗೆ ಸಾಕವ್ರೆ.
ಅವ್ರ ಯಜಮಾನ.
ಹೌದಾ? ಇದು ಮನೇಲೆ ಹುಟ್ಟಿದ್ದು ಕರ?
ಹಾ, ಮನೇಲಿ ಹುಟ್ಟಿರೋದು, ಮನೇಲಿ ಹುಟ್ಟಿರೋದು. ಏನು ಆ ರೇಟ್ ಕೇಳಿದ್ರೆ ಎಲ್ಲಿಗೆ ಕೊಡ್ತಾರ?
ಹಾಂ. ಇದು ಕೊನೆಗೆ ಏನು ರೇಟ್ ಬಿಡ್ತೀಯಾ? ಕೊನೆಗೆ ಏನು ರೇಟು?
ಇದು ಕೊನೆ ಒಂದು 30 ಕೊಡ್ತೀನಿ.
1.30.
ಕೊನೆ ಫೈನಲ್, ಫೈನಲ್ 1.30.
ಫೈನಲ್. ಮೊದಲೇ ಸೋಲು.
ಹಾಂ, ಬಟ್ ಸೋಲು.
ಏ ನಮ್ಮ ಹುಡುಗ ಬಂದ ನೋಡಿ. ನಿಂದೇನಪ್ಪ?
ಹಾಂ, ನಮ್ದೇ ಅಣ್ಣ.
ಯಾವ ಸೋಲು? ಎಷ್ಟನೇ ಸೋಲು?
ಫಸ್ಟು ಅಣ್ಣ, ಇನ್ನೂ ಅಲ್ಲಿ ಹಾಕಿಲ್ಲ.
ಫಸ್ಟ್ ಸೋಲು. ಅಲ್ಲ ಹಾಕಿಲ್ಲ. ಏನು ರೇಟು?
ನಾನು ಒಂದು 15 ಹೇಳ್ತಿದ್ದೀನಿ.
1.15 ಹೇಳ್ತಿದ್ಯಾ? ಹಾಂ, ಸಾಕು. ಎಷ್ಟು ದಿವ್ಸಕ್ಕೆ ಕರ ಹಾಕುತ್ತೆ?
ಇನ್ನೂ ಒಂದು 20 ಡೇಸ್.
20 ಡೇಸ್. ಏನು ನಿನ್ನ ಹೆಸರು?
ಕಲ್ಯಾಣ್ ಕುಮಾರ್ ಅಂತ.
ಕಲ್ಯಾಣ್ ಕುಮಾರ್. ಹಾಂ, ಏನೋ ಹಾಂ ಕಲ್ಯಾಣ್ ಕುಮಾರ್ ಇದ್ದಂಗೆ ಇದೆಯಾ? ನೋಡಿದ್ಯಾ ಕಲ್ಯಾಣ್ ಕುಮಾರ್ ಪಿಕ್ಚರ್ ಹಾಕ್ರಿಗೆ? ನೋಡಿಲ್ಲ ನೀನು?
ನಮ್ಮ ಬಾಸ್.
ಹಾಂ, ಚಿಕ್ಕ ಹುಡುಗರು ನಾವು ನೋಡಿದ್ವಿ ಕಲ್ಯಾಣ್ ಕುಮಾರ್ ಎಲ್ಲ.
ನಾವು ಡೈರೆಕ್ಟ್ ಮೀಟ್ ಆಗಿದ್ದೀವಲ್ಲ, ಡೈರೆಕ್ಟಾಗಿ ಮೀಟ್ ಆಗಿದ್ವಿ.
ಹಾಂ, ಕೈ ಕೊಡು.
ಫ್ಯಾನ್ಸ್ ಅಣ್ಣ.
ಹಾಂ,
ನಮ್ಮೂರಲ್ಲೆಲ್ಲ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಿ ಮೊನ್ನೆ.
ಹೌದಾ?
ಪ್ರಮಾಣ ಸ್ವೀಕಾರಕ್ಕೆ ಹೋಗಿದ್ವಿ ನಾವೆಲ್ಲ.
ಹಾಂ, ನೋಡಿ ಲೋಡ್ ಆಗಿ ಹೋಗ್ತಾ ಇದೆ ಯಾವುದೋ ಊರಿಗೆ. ಯಾವ ಊರಿಗೆ ಹೋಗ್ತಾ ಇದೆ ಸಮಯ?
ಇದು 75, ಅದು 75, ಇದು 75, ಅದು 75.
ಹೌದಾ? ಹಸುಗಳು ಮಾತ್ರ ಸಾಲಿಡ್ ಆಗಿದೆ, ರೇಟ್ ಮಾತ್ರ ಹಾಗೆ ಇದೆ.